ಈಗ ಹೈಕಮಾಂಡ್ಗೆ ಡಿನ್ನರ್ politics ತಲೆನೋವು ಶುರುವಾಗ್ಬಿಟ್ಟಿದೆ. ಹೈಕಮಾಂಡ್ಗೆ ಹಾಗಾದ್ರೆ ನೋವಾಯ್ತಾ ಡಿನ್ನರ್ politics ಅಂತ? ಅಧಿಕಾರ ಹಂಚಿಕೆ ವಿಚಾರದ ಬಗ್ಗೆ ಏನು ಚರ್ಚೆ ನಡೀತು? ಈ ಒಂದು ರಹಸ್ಯ ಸಭೆ ಡಿಕೆಶಿ ಸಿಎಂ ಫೈಟ್ ಬೆನ್ನಲ್ಲೇ ಲಿಂಗಾಯತ ಎಸ್ಸಿ ಎಸ್ಟಿ ನಾಯಕರ ಒಂದು ಸಭೆ. ಹೈಗೆ ತಲೆನೋವಾಯ್ತಾ ಡಿನ್ನರ್ politics? ಹೈಕಮಾಂಡ್ಗೆ ತಲೆನೋವು ಶುರು ಆಗ್ಬಿಟ್ಟಿದ್ಯಾ ಈ ಡಿನ್ನರ್ politics? ಏನೋ ಆಯ್ತು, ಆ ಡಿನ್ನರ್ politics ಈಗ ಹೈಕಮಾಂಡ್ ವಿಚಾರವಾಗಿ ಅಲ್ಲೋರ್ಗೂ ಹೋಗಿದೆ. ಅಧಿಕಾರ ಹಂಚಿಕೆ ವಿಚಾರದ ಚರ್ಚೆ ಮಧ್ಯೆ ರಹಸ್ಯದ ಸಭೆ. ಡಿಕೆಶಿ ಸಿಎಂ ಫೈಟ್ ಬೆನ್ನಲ್ಲೇ ಲಿಂಗಾಯತ ಎಸ್ಸಿ ಎಸ್ಟಿ ನಾಯಕರ ಒಂದು ಸಭೆ. ಡಿನ್ನರ್ ಮೀಟಿಂಗ್ ವೇಳೆ ಡಿಸಿಎಂ ಸಿಎಂ ಸ್ಥಾನ ಹಂಚಿಕೆ ಬಗ್ಗೆ ಚರ್ಚೆ ನಡೆದಿದೆ. ಸಿದ್ದು ಬಳಿಕ ಸಿಎಂ ಸ್ಥಾನ ಒಕ್ಕಲಿಗ ಸಮುದಾಯಕ್ಕೆ ನೀಡೋದಕ್ಕೆ ಒತ್ತಡ ಕೂಡ ಹೇರಲಾಗ್ತಾ ಇದೆ. ಸಿದ್ದರಾಮಯ್ಯ ನಂತರ ಸಿಎಂ ಸ್ಥಾನದ ರೇಸ್ನಲ್ಲಿರ್ತಕ್ಕಂಥ ಡಿಕೆಶಿ ಅವರು ಈಗ ಸಿಎಂ ಸ್ಥಾನದ ರೇಸ್ನಲ್ಲಿ ಇದ್ದಾರೆ. ಪಕ್ಷ ಸಂಘಟನೆ, ಸರ್ಕಾರ ರಚನೆ ಆಧಾರದ ಮೇಲೆ ಸಿಎಂ ಸ್ಥಾನಕ್ಕೆ ಲಾಬಿ ನಡೀತಾ ಇದೆಯಾ ಅನ್ನುವಂಥದ್ದು. ಮತ್ತೊಂದೆಡೆ ದಲಿತ ಸಮುದಾಯಕ್ಕೂ ಕೂಡ ಸಿಎಂ ಸ್ಥಾನ ನೀಡುವಂತೆ ಬೇಡಿಕೆ ಹೆಚ್ಚಾಗಿದೆ. ದಲಿತ ಸಿಎಂ ಸ್ಥಾನದ ರೇಸ್ನಲ್ಲಿರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಇನ್ನೊಂದ್ ಕಡೆ ದಲಿತ ಸಿಎಂ ಸ್ಥಾನದ ರೇಸ್ನಲ್ಲಿ ಈಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇದ್ದಾರೆ. 8 ವರ್ಷಗಳ ಕಾಲ ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ನಿಭಾಯಿಸಿದ್ರು. ಭಾರಿ ಕುತೂಹಲ ಮೂಡಿಸಿರತಕ್ಕಂಥ Congress ನಾಯಕರ ಈ ಒಂದು ಡಿನ್ನರ್ ಮೀಟಿಂಗ್. Congress ಒಳಗಡೆ ಈ ದಿನಗಳು ಒಂದು ಮಾತು ಜೋರಾಗಿ ಓಡಾಡ್ತಾ ಇದೆ, ಡಿನ್ನರ್ ಮೀಟಿಂಗ್ politics ಅನ್ನುವಂಥ ವಿಚಾರ. ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ನಡೀತಿರ್ತಕ್ಕಂಥ ನಡುವೆಯೇ ಕೆಲವು Congress ನಾಯಕರು ನಡೆಸ್ತಿರ್ತಕ್ಕಂಥ ಒಂದು ರಹಸ್ಯ ಡಿನ್ನರ್ ಸಭೆ ಈಗ ಪಕ್ಷ ಹೈಕಮಾಂಡ್ಗೆ ತಲೆನೋವಾಗಿರ್ತಕ್ಕಂಥದ್ದು ಸತ್ಯ. ಮೂಲಗಳ ಪ್ರಕಾರ ಈ ಡಿನ್ನರ್ ಮೀಟಿಂಗ್ನಲ್ಲಿ ಡಿಸಿಎಂ ಸ್ಥಾನ, ಮುಂದಿನ ಸಿಎಂ ಸ್ಥಾನ ಹಂಚಿಕೆ ಈ ವಿಷಯಗಳೇ ಮುಖ್ಯ ಚರ್ಚೆ ಆಗಿದೆ ಅನ್ನೋದು ಕೇಳಿ ಬರ್ತಾ ಇದೆ. ವಿಶೇಷವಾಗಿ dk shiavakumar ಅವರು ಸಿಎಂ ಸ್ಥಾನಕ್ಕೆ ಲಾಬಿ ನಡೆಸ್ತಿರ್ತಕ್ಕಂಥ ಸಮಯದಲ್ಲೇ ಲಿಂಗಾಯತ ಮತ್ತು ಎಸ್ಸಿ ಎಸ್ಟಿ ಸಮುದಾಯದ ನಾಯಕರ ಸಭೆ ನಡೆದಿರತಕ್ಕಂಥದ್ದು ರಾಜಕೀಯ ವಲಯದಲ್ಲಿ ಭಾರೀ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ನಂತರ ಸಿಎಂ ಸ್ಥಾನ ಒಕ್ಕಲಿಗ ಸಮುದಾಯಕ್ಕೆ ಬರಬೇಕು ಅಂತ ಒತ್ತಡ ಕೂಡ ಒಳಗಡೆ ಒಳಗಡೆನೆ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ನಂತರ ಸಿಎಂ ರೇಸಲ್ಲಿ ಮೊದಲ ಹೆಸರು dk shiavakumar ಅನ್ನೋದು ಈಗ ಬಹುತೇಕ ಸ್ಪಷ್ಟ ಆಗಿದೆ. ಡಿಕೆಶಿ ಪರವಾಗಿ ಏನು ವಾದ ಅಷ್ಟಕ್ಕೂ?
ಪಕ್ಷ ಸಂಘಟನೆಗೆ ನೀಡಿರ್ತಕ್ಕಂಥ ಕೊಡುಗೆ, ಸರ್ಕಾರ ರಚನೆಗೆ ಅವರು ಮಾಡಿರ್ತಕ್ಕಂಥ ಒಂದು ಶ್ರಮ ಆಗಿರಬಹುದು, ಸಂಘಟನಾ ಶಕ್ತಿ ಆಗಿರಬಹುದು, ಇವೆಲ್ಲ ಆಧಾರವಾಗಿ ಸಿಎಂ ಸ್ಥಾನಕ್ಕೆ ಹಕ್ಕನ್ನ ಕೇಳಲಾಗ್ತಾ ಇದೆ. ಯಾರ ಮೇಲೆ? DCM ಪರವಾಗಿ. ಆದ್ರೆ ಇಲ್ಲಿ ಕತೆ ಸ್ವಲ್ಪ ಚೇಂಜ್ ಅಂತ ಹೇಳ್ಬೋದು. ಸಿದ್ದು DKಶಿ ನಂತರ ದಲಿತ ಸಮುದಾಯಕ್ಕೂ ಕೂಡ ಸಿಎಂ ಸ್ಥಾನ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆ ಇನ್ನೊಂದ್ ಕಡೆ ಕೇಳಿ ಬರ್ತಾ ಇದೆ. ಈ ದಲಿತ ಸಿಎಂ ರೇಸಲ್ಲಿ ಈಗ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಈಗ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಪರಮೇಶ್ವರ್ ಅವರು 8 ವರ್ಷಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು, ಪಕ್ಷ ಸಂಘಟನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ ಅವರು ಅನ್ನುವಂಥ ಒಂದು ಅಂಶವನ್ನೇ ಮುಂದಿಟ್ಕೊಂಡು ಅವರ ಬೆಂಬಲಿಗರು ಈಗ ವಾದ ಮಾಡ್ತಿದ್ದಾರೆ, ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ಐಶ್ವರ್ಯ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಐಶ್ವರ್ಯ, ಈ ಡಿನ್ನರ್ ಮೀಟಿಂಗ್ ಹೈಕಮಾಂಡ್ಗೆ ಮಾಹಿತಿ ನೀಡದೆ ನಡೀತಿದ್ಯಾ ಅಥವಾ DCM ಮತ್ತು ಮುಂದಿನ ಸಿಎಂ ಸ್ಥಾನ ಹಂಚಿಕೆ ಬಗ್ಗೆ ನಿಜಕ್ಕೂ ಚರ್ಚೆ ನಡೀತಾ ಇದೆಯಾ, ಏನ ನಡೀತಾ ಇದೆ ಅಂತ ಇಲ್ಲಿ?
ಖಂಡಿತ ಪ್ರಮೋದ್, ನಿನ್ನೆ ಮೊನ್ನೆ ಕಳೆದ 2 ದಿನಗಳ ಹಿಂದೆ ರಹಸ್ಯ ಸಭೆಗಳನ್ನ ಮಾಡಿದ್ರು. ST SC ಸಮುದಾಯದ ನಾಯಕರು ಏನಿದ್ದಾರೆ ಒಂದಷ್ಟು ಜನ ರಹಸ್ಯ ಸಭೆಗಳನ್ನ ಮಾಡಿದ್ರು ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಎಲ್ಲೋ ಹೈಕಮಾಂಡ್ ಮಟ್ಟಿಗೆ ಈ ಚರ್ಚೆ ಹೋಗಿದ್ಯಾ ಅಥವಾ ಈ ಚರ್ಚೆಗಳು ತಲುಪಿದ್ಯಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಅಂತಾನೆ ಹೇಳ್ಬೋದು. ನಿನ್ನೆ ಮೊನ್ನೆ ಸಹ ST SC ಸಮುದಾಯದವರು ಸಹ ಡಿನ್ನರ್ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರು ಅಂತಾನೆ ಹೇಳ್ಬೋದು. ಇದ್ರ ಹಿನ್ನೆಲೆಯಲ್ಲಿ ಎಲ್ಲೋ cm siddaramaiah ಆಗಿರ್ಬೋದು, dk shiavakumar ಆಗಿರ್ಬೋದು, ಈ ಇಬ್ಬರ ಮಧ್ಯೆ ಕಾದಾಟಗಳು ಹೆಚ್ಚಾಗ್ತಿರೋದು ಎಲ್ಲೋ ಒಂದ್ ಕಡೆ ಚರ್ಚೆಗೆ ಗ್ರಾಸ ಆಗಿದೆ ಅಂತಾನೆ ಹೇಳ್ಬೋದು ಪ್ರಮೋದ್.
Thank you ನಿಮ್ಮ ಮಾಹಿತಿಗಾಗಿ ಐಶ್ವರ್ಯ.